ಬಹುಶಃ ಕಳೆದ ಎರಡು ಎರಡೂವರೆ ವರ್ಷದಿಂದ ನಾವು ನೋಡ್ತಾ ಇರ್ಬೋದು, ಕಾನೂನು ಸುವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆ ಅಂತಕ್ಕಂಥದ್ದು ಇವತ್ತು ಸಾಮಾನ್ಯ ಜನರಲ್ಲಿ ಒಂದು ಆತಂಕ ಶುರು ಆಗಿದೆ. ಸಾಮಾನ್ಯ ಜನರಿಗೆ ಇವತ್ತು ರಕ್ಷಣೆ ಇಲ್ಲದೆ ಇದ್ದಂತಾಗಿದೆ. ಆದರೆ ಸಾಕಷ್ಟು ಪ್ರಕರಣಗಳು ಪ್ರತಿನಿತ್ಯ ನೋಡ್ತೀರಿ. ಆದರೆ ಮಾನ್ಯ ಗೃಹ ಸಚಿವರು ಬಹಳ ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಆದರೆ ಅವ್ರಿಗೆ ನೀವು ಯಾವಾಗ ಹೋಗಿ ಮೈಕ್ ಹಿಡ್ದು ಯಾವುದೇ ಒಂದು ಪ್ರಶ್ನೆ ಈ ರೀತಿ ಎಡವಟ್ಟುಗಳಾದಂಥ ಸಂದರ್ಭದಲ್ಲಿ ಅವ್ರ ಬಾಯಲ್ಲಿ ಬರ್ತಕ್ಕಂಥದ್ದು ಒಂದೇ ಪದ, ನನಗೆ ಗೊತ್ತಿಲ್ಲ ಅಂತಾರೆ. ಹಾಗಾಗಿ ಇದು ಒಂದು ರೀತಿ ಗೊತ್ತಿಲ್ಲದೆ ಇರೋ ದಿಕ್ಕು ದೆಸೆ ಗೊತ್ತಿಲ್ಲದೆ ಇರೋವಂಥ ಒಂದು ಸರ್ಕಾರ ಆಗೋಗಿದೆ ಇವತ್ತು. ನಮ್ಮ ರಾಜ್ಯದ ಜನತೆ ನಿಜಕ್ಕೂ ಕೂಡ ಆತಂಕ ಪಡ್ತಕ್ಕಂಥ ವಿಚಾರವೇ ಇದು. ಆದರೆ ನೋಡೋಣ, ಈಗ ಗೊತ್ತಿಲ್ಲ ಅಂತಕ್ಕಂಥ ಹೇಳುವಂಥ ಸಚಿವರು ಇದಕ್ಕೇನು ಉತ್ತರ ಕೊಡ್ತಾರೆ ಅದು ನೋಡೋಣ.
ಸರ್, ಬೆಂಗಳೂರು ಸೇಫ್ ಸಿಟಿ ಅಂತಾರೆ, ಇಂಥ ಕಡೆನೇ ಈ ರೀತಿ ದೊಡ್ಡ ಮಟ್ಟದಲ್ಲಿ ದರೋಡೆ ಆಗುತ್ತೆ ಅಂದ್ರೆ.
ಅದು ಹಾಡೋಗ್ಲೇ ಈ ರೀತಿ ಆಗಿದೆ.
ಸಿ ಈಗ ಯಾವಾಗ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇರುತ್ತೆ, ಯಾವಾಗ ಗವರ್ನೆನ್ಸಲ್ಲಿ ಜೊತೆನಲ್ಲಿ ಇವಾಗ ಲಾ ಆ್ಯಂಡ್ ಆರ್ಡ್ರು ಈ ರೀತಿ ರೌಡಿಗಳಿಗೆ, ಈ ರೀತಿ ದರೋಡೆ ಮಾಡೋರಿಗೆ, ಕಳ್ತನ ಮಾಡೋರಿಗೆ, ಇವ್ರು ಎಲ್ರಿಗೂ ನೀವು ಪಾಠ ಕಲಿಸೋದಿಲ್ಲ, ಅಲ್ಲಿವರೆಗೂ ಕೂಡ ಒಂದು ರೀತಿ ಇದನ್ನ ಅವರು ಮೋಟಿವೇಶನ್ ಆಗಿ ತಗೊಂಡು ಇದೇ ರೀತಿ ಸಾಕಷ್ಟು ಪ್ರಕರಣಗಳು ನಡೀತಕ್ಕಂಥ ಒಂದು ಸಾಧ್ಯತೆ ಇದೆ. ಆದರೆ ಇದಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಅದರಲ್ಲೂ ಗೃಹ ಸಚಿವರು ಇದ್ರ ಬಗ್ಗೆ ಈ ವಿಷಯವನ್ನ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಇದಕ್ಕೇನು ಉತ್ತರ ಕೊಡ್ತಾರೆ, ಯಾಕಾಗಿದೆ, ಹೇಗಾಗಿದೆ, ಇದ್ರ ಯಾವ ರೀತಿ ತನಿಖೆ ಮೂಲಕ ಇದನ್ನ ಯಾವ ರೀತಿ ರಾಜ್ಯದ ಜನತೆ ಮುಂದೆ ಇದನ್ನ ಬಯಲಿಗೆಳಿತಾರೆ, ಜೊತೆಯಲ್ಲಿ ಮುಂದೆ ಈ ರೀತಿ ಘಟನೆಗಳಾಗದೇ ಇರತಕ್ಕಂಥದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾವ ರೀತಿ ವಹಿಸ್ತಾರೆ ಅಂತಕ್ಕಂಥದ್ದು ಇವತ್ತು ಈ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು.
ಸರ್, ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರೈಸಿದೆ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಿದ್ದಾರೆ, ಜಾಹೀರಾತುಗಳನ್ನು ಕೊಟ್ಕೊಂಡಿದ್ದಾರೆ.
ನೋಡಿ, ಇವತ್ತು ಈ ಪ ಈ ಕಾಂಗ್ರೆಸ್ನ ಸರ್ಕಾರ ಕೇವಲ ಜಾಹೀರಾತುಗಳಿಗೆ ಸೀಮಿತವಾಗಿರ್ತಕ್ಕಂಥ ಸರ್ಕಾರ. ಯಾಕೆಂದರೆ ಜಾಹೀರಾತುಗಳು ಇವತ್ತೇನು ಇಷ್ಟಿಷ್ಟು ದೊಡ್ಡ ದೊಡ್ಡ ಪುಟಗಳು ಒಂದೊಂದು ಪೇಜು ಎರಡೆರಡು ಪೇಜು ಇವತ್ತೇನು ಕೊಡ್ತಾ ಹೋಗ್ತಾ ಇದ್ದಾರೆ. ಅಂತಿಮವಾಗಿ ಇದು ಯಾರ ದುಡ್ಡು? ಈ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ಟ್ಯಾಕ್ಸ್ ಪೇಯರ್ಸ್ನ ಮನಿ ಇವತ್ತು ಸ್ವೇಚ್ಛಾಚಾರವಾಗಿ ಬಳಕೆ ಆಗ್ತಾ ಇದೆ. ಸುಮ್ಮನೆ ನಾವು ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದೀವಿ, ನಾವು ನುಡಿದಂತೆ ನಡೆದಿದ್ದೇವೆ ಅಂತಕ್ಕಂಥದ್ದು ನೀವು ಬಾಯಲ್ಲಿ ಹೇಳ್ತಕ್ಕಂಥದ್ದು ಬೇಡ. ಬಟ್ ಥ್ರೂ your actions ನೀವು ಇದನ್ನ ಪ್ರೂವ್ ಮಾಡಬೇಕಾಗ್ತದೆ. ನೀವು ಥ್ರೂ your actions ಇದನ್ನ ಪ್ರೂವ್ ಮಾಡ್ಲಿಕ್ಕೆ ಆಗಿದೆಯಾ? ಎಷ್ಟೆಷ್ಟು ಲೋಪದೋಷಗಳು, ಎಷ್ಟೆಷ್ಟು ವೈಫಲ್ಯತೆಗಳು, ಭ್ರಷ್ಟಾಚಾರದ ನಿನ್ನೆ ವಿಚಾರ ಕೂಡ ನಾನು ಮಾತನಾಡಿದ್ದೇನೆ, ಬಹುಶಃ ಮುಂದೆ ಆ ಪ್ರಶ್ನೆ ಕೇಳ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ ನಾನು. ಇವೆಲ್ಲದಕ್ಕೂ ಫಸ್ಟು ಸರ್ಕಾರ ಉತ್ತರ ಕೊಡಬೇಕಾಗ್ತದೆ. ತನ್ನ ಬೆನ್ನನ್ನು ತಾನು ತಟ್ಕೊಳ್ತಕ್ಕಂಥದ್ದಲ್ಲ. ಏಳೂವರೆ ಕೋಟಿ ಕನ್ನಡಿಗರ ಹೃದಯವನ್ನು ಗೆಲ್ತಕ್ಕಂಥ ಕೆಲಸ ಇಲ್ಲಿವರೆಗೂ ಏನಾದ್ರು ಈ ರಾಜ್ಯದ ಸರ್ಕಾರ ಮಾಡಿದ್ದಾರಾ? ಆಗಿದ್ಯಾ? ಅವ್ರ ಆತ್ಮಸಾಕ್ಷಿಗೆ ಅವ್ರು ಪ್ರಶ್ನೆ ಮಾಡ್ಕೊಳ್ಬೇಕು. ಇವತ್ತು ಸುಮ್ಮನೆ ಜಾಹೀರಾತುಗಳು ಕೊಡೋದ್ರಿಂದ ಅವ್ರಿಗೊಂದು ಪ್ರಚಾರ ಸಿಕ್ಬೋದಷ್ಟೇ, ಒಂದ್ ದಿನದ ಪ್ರಚಾರ ಅವ್ರಿಗೆ ಸಮಾಧಾನ ಆಗ್ಬೋದಷ್ಟೇ. ಆದರೆ ಇವತ್ತು ರಾಜ್ಯದ ಜನತೆಗೆ ಈ ಸರ್ಕಾರದ ಮೇಲೆ ಸಮಾಧಾನ ಇದೆಯಾ? ನೆಮ್ಮದಿಯಾಗಿದ್ದಾರಾ ಬಡವರು? ಉದ್ಯೋಗಗಳು ಸಿಕ್ಕಿದ್ಯಾ ಯುವಕರಿಗೆ? ಇವೆಲ್ಲದರ ಬಗ್ಗೆ ಇವತ್ತು ರಾಜ್ಯ ಸರ್ಕಾರ ಕೂಲಂಕುಷವಾಗಿ ಚರ್ಚೆ ಮಾಡಬೇಕು.
ಸರ್
ಕೆಲಸಗಳು ಏನೂ ನಡೆದಿಲ್ಲ, ರಸ್ತೆಗಳಿಲ್ಲ, ಏನಿಲ್ಲ.
ರಜತ ಮಹೋತ್ಸವ ಒಂದು ಕಡೆ ಸೆಂಟ್ರಲ್ ಅಲ್ಲಿ ಇಂಡಿಯಾ ಅಲಯನ್ಸ್ ಗೆದ್ದಿದೆ. ಇಪ್ಪತ್ತೆಂಟಕ್ಕೆ ತಮ್ಮ ಹೋಪ್ ಯಾವ ತರ ಇದೆ?
ಈಗ ಬಿಹಾರದ ಚುನಾವಣೆ ಫಲಿತಾಂಶ ಎನ್ ಡಿ ಎ ಮಿತ್ರಕೂಟದ ಒಂದು ಶಕ್ತಿ ಪ್ರದರ್ಶನ ಏನಾಗಿದೆ, ಅದನ್ನ ಬಿಹಾರದ ಜನತೆ ಇವತ್ತು ಸಂಪೂರ್ಣ ತುಂಬು ಹೃದಯದಿಂದ ಸ್ವಾಗತ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಬಹುಶಃ ಅಂತ ಒಂದು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಯಾರು ಕೂಡ ಅಷ್ಟು ದೊಡ್ಡ ಮಟ್ಟದ ಒಂದು ವಿಕ್ಟ್ರಿನ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಇವೆಲ್ಲವನ್ನ ನೋಡಿದಾಗ ಕಾಂಗ್ರೆಸ್ನ ಪತನದ ದಿನಗಳು ಬಿಹಾರದ ಚುನಾವಣೆಯ ಫಲಿತಾಂಶದ ಮೂಲಕ ಬಹುಶಃ ನಮ್ಮೆಲ್ರಿಗೂ ಕೂಡ ಬಹಳ ಎಳೆ ಎಳೆಯಾಗಿ ಇವತ್ತು ಬಿಹಾರದ ಜನತೆ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶ ಕೊಟ್ಟಿದ್ದಾರೆ. ಬಹುಶಃ ಈ ಸಂದೇಶ ಇವತ್ತು ಕಾಂಗ್ರೆಸ್ನ ಹಲವಾರು ದೊಡ್ಡ ದೊಡ್ಡ ನಾಯಕರುಗಳಿಗೆ ಬಹುಶಃ ನಿದ್ದೆಗೆಡಿಸಿರ್ಬೋದು. ಮುಂದೆ ಬರ್ತಕ್ಕಂಥ ಇಪ್ಪತ್ತೆಂಟರ ಕರ್ನಾಟಕದ ಚುನಾವಣೆ ಇವತ್ತು ಕಾಂಗ್ರೆಸ್ನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಬಹುಶಃ ಅವರಲ್ಲಿ ಈಗಾಗಲೇ ಆತಂಕ ಕಾಡ್ತಾ ಇರ್ಬೋದು. ಯಾಕೆಂದ್ರೆ ಪಾಪ ಜನತಾದಳದ ಪಕ್ಷದ ಮೇಲೆ ಯಾವುದೋ ಒಂದು ಒಂದೆರಡು ಮಾತುಗಳನ್ನ ವಿಧಾನಸಭೆಯ ಮಂಡಲದಲ್ಲೂ ಕೂಡ ಮಾತನಾಡಿದರು. ಪಾಪ ಹೇಳಿದರು, ಅದೆಂಥದ್ದು ಹದಿನೆಂಟಿದೆ ಹದಿನೇಳಿದೆ, ಇನ್ನ ಸಿಂಗಲ್ ಡಿಜಿಟಿಗೆ ಬಂದು ನಿಲ್ಲುತ್ತೆ ಅಂತ. ಆದರೆ ಇವತ್ತು ಸಿಂಗಲ್ ಡಿಜಿಟಿಗೆ ಯಾರು ಬಂದು ನಿಂತಿದ್ದಾರೆ? ಒಂದು ಕೆಲಸ ಮಾಡೋದು ಒಳ್ಳೇದು. ಇವರು ರಾಷ್ಟ್ರೀಯ ಪಕ್ಷ ಅಂತ ಇವತ್ತೇನು ಪಾಪ ಬ್ರ್ಯಾಂಡ್ ಇಟ್ಕೊಂಡಿದಾರಲ್ಲ, ಆ ಬೋರ್ಡ್ ಚೇಂಜ್ ಮಾಡೋದು ಒಳ್ಳೇದು ಮುಂದಕ್ಕೆ. It is not going to be a national party anywhere in the future days. ಅದು ಈ ದೇಶದ ಜನ ತೀರ್ಪು ಕೊಟ್ಟಿದ್ದಾರೆ. ಈಗಲಾದರೂ ಎಚ್ಚೆತ್ಕೊಳ್ಬೇಕು ಅವರು. ಈ ರೀತಿ ಇನ್ನೊಂದು ಪಕ್ಷದ ಮೇಲೆ ಲಘುವಾಗಿ ಮಾತನಾಡ್ತಕ್ಕಂಥದ್ದು, ಇನ್ನೊಂದು ಪಕ್ಷನ ಒಂದು ರೀತಿ ಅವಹೇಳನಕಾರಿಯಾಗಿ ಚರ್ಚೆ ಮಾಡ್ತಕ್ಕಂಥ ಗುಣಗಳನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ತಗ್ಗಿ ಬಗ್ಗಿ ರಾಜ್ಯದ ಜನತೆ ಅವಕಾಶ ಕೊಟ್ಟಾಗ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಸರ್, ನೂರ ಮೂವತ್ತಾರು ಸೀಟ್ಗಳು. ಪಾಪ ಸನ್ಮಾನ್ಯ ಕುಮಾರಣ್ಣ ಅವ್ರಿಗಿದ್ದಂಥ ಒತ್ತಡಗಳು ಇವ್ರು ಏನಿರಲಿಲ್ಲ, ಇವ್ರಿಗೇನಿಲ್ಲ ಇವತ್ತು. ಅವ್ರ ಪರಿಸ್ಥಿತಿ ಹೆಂಗಿತ್ತು? ಇನ್ನೊಂದು ಪಕ್ಷನ ಕೇಳಬೇಕಾಗಿತ್ತು, ಇನ್ನೊಂದು ಪಕ್ಷದ ನಾಯಕರು ಕೇಳಬೇಕಾಗಿತ್ತು, ಏನಾದರೂ ರುಜುವಾತ್ ಮಾಡೋಕ್ಕಿಂತ ಮುಂಚೆ, ಏನಾದ್ರು ತೀರ್ಮಾನ ತಗೊಳ್ಳೋದಕ್ಕಿಂತ ಮುಂಚೆ ಈ ರಾಜ್ಯದ ಜನತೆ ಪರವಾಗಿ. ಆದರೂ ಅವ್ರು ಕೊಟ್ಟಂತ ಮಾತುಗಳು ಸಾಕಷ್ಟು ಉಳಿಸ್ಕೊಂಡಿರೋದ್ರಿಂದನೇ ಬಹುಶಃ ಇವತ್ತು ನಾವು ನೀವು ಇಲ್ಲಿ ನಿಂತಿದ್ದೀವಿ. ಇಪ್ಪತ್ತೈದು ವರ್ಷ ರಜತ ಮಹೋತ್ಸವವನ್ನ ಇವತ್ತು ಜನತಾದಳ ಪಕ್ಷ ಆಚರಣೆ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರ ಕೊಡುಗೆ ರಾಜ್ಯಕ್ಕೆ, ದೇಶಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿದೆ ಅಂತಕ್ಕಂಥದ್ದು ಜನನು ಗುರುತಿಸಿದ್ದಾರೆ.
ಸರ್, ಅಧಿಕಾರ ಹಂಚಿಕೆ ವಿಚಾರದಲ್ಲಿ ದೊಡ್ಡ ಚರ್ಚೆ ಆಯ್ತು. ಡಿ ಕೆ ಶಿವಕುಮಾರ್ ತ್ಯಾಗದ ಮಾತುಗಳನ್ನು ಜೋರಾಗಿ ಆಡ್ತಿದ್ದಾರೆ. ಇವತ್ತು ಡಿ ಕೆ ಸುರೇಶ್ ಅವರು ಸಿದ್ದರಾಮಯ್ಯ ಕೊಟ್ಟ ಮಾತು ಉಳಿಸ್ಕೊಳ್ಬೇಕು ಅಂತಿದ್ದಾರೆ.
Sir, this is none of our concern or none of our business.
ಅವ್ರ ಪಕ್ಷದ ವಿಷಯ.
ಅವರ ಪಕ್ಷದ ವಿಚಾರ, ಅವರ ಕುರ್ಚಿಯ ವಿಚಾರ, ಯಾರು ಮುಖ್ಯಮಂತ್ರಿಗಳಾಗ್ತಾರೋ, ಯಾರು ಉಪಮುಖ್ಯಮಂತ್ರಿಗಳಾಗ್ತಾರೋ, ಅಥವಾ ಮತ್ತೆ ಇನ್ಯಾರು ಅವರ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಪಟ್ಟಕ್ಕೆ ಆಸೆ ಇಟ್ಕೊಂಡಿದಾರೋ, ಇದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದರೆ ಬಟ್ ಒಂದು ಇದರ ಮಧ್ಯೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಜನತೆ. ಒಂದ್ ಕಡೆ ಕಾಂಗ್ರೆಸ್ನ ಶಾಸಕರಿಗೆ ಅವ್ರಿಗೆ ಎಷ್ಟರ ಮಟ್ಟಕ್ಕೆ ಅನುದಾನ ಸಿಕ್ಕಿದೆ, ನಮ್ಮ ಶಾಸಕರ ಕತೆ ಬಿಟ್ಬಿಡಿ, ಕಾಂಗ್ರೆಸ್ನ ಶಾಸಕರ ಪರಿಸ್ಥಿತಿ ಆಫ್ the record. ನೀವು ಕ್ಯಾಮ್ರಾ ಆಫ್ ಮಾಡಿ, ಮೈಕ್ಗಳು ಇಡಬೇಡಿ, ದಯವಿಟ್ಟು ಸೈಡಲ್ಲಿ ಇಡಿ, ಹೋಗಿ ಕೇಳಿ ಅವ್ರಿಗೆ ಪ್ರಶ್ನೆ ಮಾಡಿ ಎಷ್ಟು ದಾನ ಅನುದಾನ ಕೊಡಕ್ಕಾಗಿದೆ
ನಾವು ಮಾಡಿದ ರಸ್ತೆಗಳು ಇನ್ನೂ ಮುಗುದಿಲ್ಲ.
ಹೇಳೋಣ.
ಸರ್, ಈಗ ಬೆಳಗಾವಿ ಅಧಿವೇಶನಕ್ಕೆ ಜೆಡಿಎಸ್ ತಯಾರಿ ಮತ್ತೆ ನೀವು ನಿಮ್ಮ ಶಾಸಕರಿಗೆ ಯಾವ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಪಕ್ಷದ ವತಿಯಿಂದ? ಪ್ರತಿ ಬಾರಿನೂ ಕೂಡ ನನ್ನ ಉತ್ತರ ಕರ್ನಾಟಕ ಭಾಗದ ವಿಚಾರವಾಗಿ ಚರ್ಚೆ ಆಗದೇನೆ ಕೇವಲ ನಾಮಕಾವಸ್ಥೆ ಅಧಿವೇಶನಗಳಷ್ಟೇ ಸೀಮಿತ ಆಗ್ತಾ ಇತ್ತು. ಈ ಬಾರಿ ಯಾವ ರೀತಿಯಾಗಿ ಜೆಡಿಎಸ್ ತಮ್ಮ ನಿಲುವು ತಗೊಂಡಿದ್ದಾರೆ?
ಈಗ ನಾಳೆ ದಿನ ಸಂಜೆ ಸನ್ಮಾನ್ಯ ಕುಮಾರಣ್ಣವರು ಕೂಡ ಸಮಯ ನಿಗದಿ ಮಾಡಿದ್ದಾರೆ. ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಅವರು ಅವರ ಸಮ್ಮುಖದಲ್ಲೂ ಕೂಡ ಶಾಸಕ ಮಿತ್ರರ ಜೊತೆನಲ್ಲಿ ಕೂತು ಈ ವಿಂಟರ್ ಸೆಷನ್ ಏನು ನಡೀತಾ ಇದೆ, ಡಿಸೆಂಬರ್ ತಿಂಗಳು ಎಂಟನೇ ತಾರೀಕಿಂದ ಏನು ಪ್ರಾರಂಭ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜ್ಯದ ಸರ್ಕಾರದ ವೈಫಲ್ಯತೆಗಳು, ಹಲವಾರು ವಿಚಾರಗಳೇನಿದೆ, ಇವೆಲ್ಲವೂ ಕೂಡ ಏನು ಚರ್ಚೆ ಮಾಡಬೇಕು, ಯಾವ್ಯಾವ ರೀತಿ ಇವತ್ತು ಸರ್ಕಾರದ ವೈಫಲ್ಯತೆಗಳನ್ನ ಎತ್ತಿಡಿತಕ್ಕಂಥ ಕೆಲಸ ಮಾಡಬೇಕು, ಇವೆಲ್ಲವೂ ಕೂಡ ಚರ್ಚೆ ಆಗ್ತದೆ ನಾಳೆ ದಿನ.
ಸರ್, ಡಿ ಕೆ ಶಿವ ನಿನ್ನೆ ಕಸದ ಯಂತ್ರಗಳ ಬಗ್ಗೆ ಒಂದಷ್ಟು ಅಲಿಗೇಷನ್ ಮಾಡಿದ್ರಿ. ಅಂತದ್ದೇನಾದ್ರೂ ಇದ್ರೆ ನಿಖಿಲ್ ಕುಮಾರಸ್ವಾಮಿ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಡ್ಲಿ ಅಂತ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್.
ಸರ್, ನಾನು ಒಂದು ಮಾತನ್ನ ಹೇಳ್ತೇನೆ, ಆಸ್ ಎ ಕಾಮನ್ ಮ್ಯಾನು ನಿನ್ನೆ ನಾನು ಪ್ರಶ್ನೆ ಮಾಡಿರೋವಂಥದ್ದು, ನಾನು ಜನತಾದಳ ಪಕ್ಷದ ಕಾರ್ಯಕರ್ತ ಅಂತಕ್ಕಂಥದ್ದು ಸ್ವಲ್ಪ ಬದಿಗೆ ಇಟ್ಬಿಡೋಣ. ಕಾಮನ್ ಸೆನ್ಸ್ ಇರ್ತಕ್ಕಂಥ ಮನುಷ್ಯರು ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಇದಕ್ಕೆ ಅಂತಕ್ಕಂಥದ್ದನ್ನ ಒಮ್ಮೆ ಅವರು ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ನಾನು ನೀವು ಹೇಳಿದ್ರಲ್ಲ ಹೆಸರು, ಅವ್ರಿಗೆಲ್ಲ ನಾನು ಪ್ರಶ್ನೆ ಮಾಡ್ತಾ ಇರೋದು. ಆ ಕೂತಿದಾರಲ್ಲ ಹುದ್ದೆ, ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ಯಾರಿದಾರಲ್ಲ, ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯ ಏನಿದೆ, ಆ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಅಧ್ಯಯನವನ್ನ ಮಾಡಿ, ರಿಸರ್ಚ್ ಅನ್ನ ಮಾಡಿ, ಈ ಹಿಂದೆ ನಾನಲ್ಲ, ಹುಬ್ಳಿ ಧಾರವಾಡನಲ್ಲಿ ನಿನ್ನೆನೆ ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ, ಏನಿದು ಕಸ ಗುಡಿಸುವ ಯಂತ್ರ ಇದೆಯಲ್ಲ ನಮಗೆ, ಸ್ವೀಪಿಂಗ್ ಮಿಷಿನ್ಸ್ ಅಂತ ನಾವೇನು ಕರಿತೀವಿ, ಅದನ್ನ ಒಂದು ಕೋಟಿ ನಲವತ್ತೈದು ಲಕ್ಷಕ್ಕೆ ಎರಡು ಮಿಷಿನ್ ಇದೇ ಹುಬ್ಳಿ ಧಾರವಾಡಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು ಇದೇ ಸರ್ಕಾರವೇ. ಭಾಳ ಏನು ದೂರ ಏನು ಹಿಂದೆ ಏನು ಹೋಗಬೇಡಿ. ಬಿ ಬಿ ಎಂ ಪಿನಲ್ಲಿ ಇವತ್ತು ಹದಿನೇಳು ಮಿಷಿನ್ ಇಪ್ಪತ್ಮೂರು ಕೋಟಿ ಖರೀದಿ ಮಾಡಿರೋರು ಯಾರು? ಸರ್ಕಾರನೇ ಅಲ್ವಾ? ಅಂದ್ರೆ ಒಂದು ಕೋಟಿ ಮೂವತ್ತೈದು ಲಕ್ಷ ಆಯಿತು ಮಿಷಿನರಿ ಕಾಸ್ಟು. ಇವಾಗ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ನೀವು ರೆಂಟಲ್ ಫಾರ್ಮ್ಯಾಟ್ನ ಅಪ್ಲೈ ಮಾಡಿ ಏಳು ವರ್ಷಕ್ಕೆ ನೀವು ಅದನ್ನು ಮುಂದುವರಿಸ್ತೀರಾ ಅಂದ್ರೆ ವರ್ಷಕ್ಕೆ ಒಂದು ಕೋಟಿ ತೊಂಬತ್ತು ಲಕ್ಷ ಆಯಿತು. ನಾನು ಅದಕ್ಕೆ ನಿನ್ನೆ ಹೇಳಿದ್ದೀನಿ, one of the best highest specification ಮಾಡಲಿರುವಂಥ machine ಯಾವುದು ಬೇಡ ಸರ್, ಜೆಮ್ ಫಾರ್ಮ್ಯಾಟ್ಗೆ ಹೋಗ್ಬಿಡೋಣ ಸರ್, ಜೆಮ್ ಪೋರ್ಟ್ ಪೋರ್ಟಲ್ಗೆ ಹೋಗೋಣ, ಜೆಮ್ ಪೋರ್ಟಲಲ್ಲಿ ಓಪನ್ ಮಾಡ್ತೀವಿ, ಯಾರು ಬೇಡ, ಈ ರಾಜ್ಯದ ಜನ ಚೆಕ್ ಮಾಡ್ಕೊಳ್ಳಿ. ಎರಡು ಕೋಟಿ ಐದು ಲಕ್ಷ ರೂಪಾಯಿ ತೋರಿಸ್ತಾ ಇದೆ ಅದರ ವ್ಯಾಲ್ಯೂ. ಬೇಡ, ನಾವು ಮೂರು ಕೋಟಿ ಇಟ್ಕೊಳ್ಳೋಣ, ನಲವತ್ತಾರು ಮಿಷಿನ್ ಬೇಕು ಅಂತಾರೆ, ನೂರ ಮೂವತ್ತೆಂಟು ಕೋಟಿ ಆಗುತ್ತೆ ನಲವತ್ತಾರು ಮಿಷಿನ್ಗೆ. ಯಾಕೆ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ವೈ ಯಾಕೆ ಸ್ವೇಚ್ಛಾಚಾರವಾಗಿ ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದೀರಿ? ಹದಿಮೂರು ಕೋಟಿ ಮೂವತ್ಮೂರು ಲಕ್ಷ ಅದ್ರ ಕಾಸ್ಟ್ ಆಗುತ್ತೆ ಏಳು ವರ್ಷಕ್ಕೆ, ವರ್ಷಕ್ಕೆ ಒಂದು ಕೋಟಿ ತೊಂಬತ್ತು ಲಕ್ಷ ಆಗುತ್ತೆ.
ಇದಕ್ಕೆ ಉತ್ತರ ಕೊಡ್ಬೇಕೇನು ಲೋಕಾಯುಕ್ತಾಗ ಯಾಕೆ ಹೋಗ್ಬೇಕ್ರಿ ಇದಕ್ಕೆ? ಅವ್ರಿಗೆ ಪರಿಜ್ಞಾನ ಇಲ್ವಾ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಿಗೆ? ಈಗ ಅವರು ಪಾಪ ದೊಡ್ಡ ದೊಡ್ಡ ಕಂಪ್ನಿ ಮಾಲೀಕರಿದ್ದಾರೆ, ಅವರು ಒಂದು ಸಿ ಒ ಒಂದು ಸಿ ಎಫ್ ಆಗಿ ಯಾವ ರೀತಿ ಯೋಚನೆ ಮಾಡ್ತಾರೆ? ಈಗ ಅವ್ರ ಕಂಪ್ನಿಗೆ ಒಂದು ವ್ಯಾಲ್ಯೂ ಅಡಿಷನ್ ಆಗುತ್ತಲ್ಲ, ಸರ್ಕಾರಕ್ಕೆ ಒಂದು ವ್ಯಾಲ್ಯೂ ಅಡಿಷನ್ ಆಗುತ್ತಲ್ಲ, ಒಂದು ಅಸೆಟ್ ಆಗುತ್ತಲ್ಲ. ಆಯ್ತಪ್ಪ, ಇವಾಗ ಆಪರೇಷನ್ ಎಕ್ಸ್ಪೆಂಡಿಚರು ನೆನ್ನೆ ಹೇಳಿದಿರಿ, ಇಪ್ಪತ್ತಾರು ಲಕ್ಷ ಕೊಟ್ಟಿದ್ದೀನಿ ನಿಮ್ಮ ಕಣ್ಣು ಮುಂದೆ, five ten percent ten percent variation ಇರ್ಬೋದು. ಈಗ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಗ್ಗೆನೂ ನೆನ್ನೆ ಹೇಳಿದ್ದೀನಿ, ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ ಕಳೆದು ಬಿಡಿ, ಹತ್ತು ವರ್ಷಕ್ಕೆ ಮಿಷಿನ್ ಫ್ರೀ ಅನ್ಕೊಳ್ಳಿ, ಆಯ್ತು ಕೆಟ್ಟೆ ಹೋಯ್ತು ಅನ್ಕೊಳ್ಳಿ ಮಿಷಿನು. ಈಗ ಇಪ್ಪತ್ತಾರು ಮಿಷಿನು ಬಿ ಬಿ ಎಂ ಪಿ ಯಾರ್ಡ್ಗಳಲ್ಲಿ ಬಿಸಾಕಿದಾರಲ್ಲ, ಅದಕ್ಕೆ ನಾಲ್ಕರಿಂದ ಐದು ಕೋಟಿ ರೂಪಾಯಲ್ಲಿ ಅದೇ ತಯಾರಿ ಆಗುತ್ತೆ ಅಂದ್ಬಿಟ್ಟು B B M P officials ಹೇಳಿದಾರಲ್ಲ ಸರ್, ಯಾಕೆ ಸರ್ ಮಾಡ್ತಾ ಇಲ್ಲ ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಿ? ಇದಕ್ಕೆ ಯಾಕೆ ಸರ್ ಆರ್ನೂರ ಹದಿಮೂರು ಕೋಟಿ ರೂಪಾಯಿ? ಯಾರ ದುಡ್ಡು ಸರ್ ಇದು?
ಸರ್, ಇದಕ್ಕೆ ಇಡೀ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿರ್ತಕ್ಕಂಥದ್ದು, ಇಡೀ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದಾರೆ.
ಕ್ಯಾಬಿನೆಟ್ ಅಲ್ಲಿ ಐದು ಕೋಟಿಗಿಂತ ಎಷ್ಟೇ ಐದು ಕೋಟಿ ಒಳಗಡೆ ಇದ್ರೆ ಕ್ಯಾಬಿನೆಟ್ ಅಪ್ರೂವಲ್ ಬೇಡ, ನನಗೂ ಗೊತ್ತು ನಿಮಗೂ ಗೊತ್ತು. ಅಬೌವ್ ಫೈವ್ ಕ್ರೋರ್ಸ್ ಹೋಗ್ಲೇಬೇಕಲ್ಲ ಕ್ಯಾಬಿನೆಟ್ಗೆ.
ಇಡೀ ಸಚಿವರು ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟಾರೆ, ಮುಖ್ಯಮಂತ್ರಿ ಸಮೇತ.
ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ?
ಅದೇ ಅದು.
ಬಿ ಸಿ ಜಿ ವರದಿ ಕೊಟ್ಟಿದ್ದಾರೆ, ಬಾಸ್ಟನ್ ಕಂಪ್ನಿ ವರದಿ ಕೊಟ್ಟಿದ್ದಾರೆ, ತಿರಸ್ಕಾರ ಮಾಡಿದ್ದಾರೆ. ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿ ರೆಂಟಲ್ ಮಾಡ್ಲಿ ಬೇಡ, ವರ್ಕೌಟ್ ಆಗೋದಿಲ್ಲ ಇದು, ಸರ್ಕಾರ ಕ್ಲಾಸ್ ಆಗುತ್ತೆ ಅಂತ ಬಿ ಸಿ ಜಿ ಕಂಪ್ನಿ ವರದಿ ಕೊಟ್ಟ ಮೇಲೂ ಕೂಡ ಯಾವ ಆಧಾರದ ಮೇಲೆ ಮಾಡಿದ್ದೀರಿ ನೀವು?